ಕೆಳಗೆ ಅವ್ರು ಇಬ್ರು ಒಂದೇ ಕಾಣ್ತಿದವಾ?
ಇಲ್ಲ ಗುರು. ಕಾಣ್ತಾ ಇದೀವಾ?
ಏನ್ ಕಾಣ್ತೀವಿ ಹಿಂಗಾದ್ರೆ?
ಹರ ಹರ ಮಹಾದೇವ್.
ಕೈ ತೆಗ್ದು ಕೈ ತೆಗ್ದು ಹಿಂಗಡೆ
ಹರ ಹರ ಮಹಾದೇವ್.
ಹಾ, ಹಂಗಣಿ ಎಲ್ಲ ಕೂತ್ಕೊಂಡ್ರೆ ಚಂದ ಅನ್ಸ್ತಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಯಜಮಾನರು ಮತ್ತು ಅವರ ಸ್ನೇಹಿತರು ಎಲ್ಲರೂ ಪ್ರಯಾಗ್ರಾಜ್ ಪ್ರಯಾಣಕ್ಕೆ ಹೊರಟಿದ್ದಾರೆ. ಅಲ್ಲೇ ಇವತ್ತಿಗೆ ಎರಡು ದಿನ ಆಗಿದೆ ಹೋಗಿ ಹೋಗಿ ಅವರೇ ಎಲ್ಲ ಸಾಮಗ್ರಿಗಳನ್ನು ತೊಗೊಂಡೋಗಿದ್ದಾರೆ, ಅಡುಗೆಗೆ ಬೇಕಾಗಿರೋದು ಎಲ್ಲ ಅಲ್ಲೇ ಮಾಡ್ತಾರೆ. ಸುರೇಶಣ್ಣ ಅಂತ ಇದ್ದಾರೆ, ಅವರು ಮಾಡ್ತಾರಂತ ಅಡುಗೆ, ಹಾಗಾಗಿ ತಗೊಂಡೋಗಿದ್ದಾರೆ ಎಲ್ಲ. ಚಂದ ಅಲ್ವಾ ಹಿಂಗೆ ಜೊತೇಲಿ ಹೋದಾಗ ಅಲ್ಲೇ ಅಡುಗೆ ಮಾಡಿಕೊಂಡು ಒಂದು ಪ್ಲೇಸಲ್ಲಿ ಕೂತ್ಕೊಂಡು ಮಾಡಿಕೊಂಡು ತಿನ್ನೋಕ್ಕೆ ಎಲ್ಲ ತುಂಬ.
ನೋಡಿ ಸ್ನೇಹಿತರೆ, ಅಡುಗೆ ಮಾಡ್ತಾ ಇದ್ದಾರೆ ಎಲ್ಲ ಸ್ನೇಹಿತರೆಲ್ಲ ಸೇರಿ. ನೋಡಿ, ಅವರೇ ಹೆಡ್ ಕುಕ್ಕು ನಮ್ಮ ಸುರೇಶ್ ಅಣ್ಣ ಅಂತ.
ನಂಬರ್ ಸೇವ್ ಮಾಡಿದ್ವಿ ಯಾರು
ಹಾಯ್
ಹಾಯ್ ಅಣ್ಣ. ಏ ಸೂಪರ್ ಅಣ್ಣ.
ಹೇಳ್ಬೇಕು ಬಾಯ್ ಬಿಟ್ಟೆ ಒಂಚೂರು ನಂಗೆ ಕಿವಿ ಕೇಳ್ಸಿಕ್ಕಿಲ್ಲ ನಂಗೆ, ಒಂಚೂರು ಮಂದ. ಅದ್ ಬೇಡ, ಯಾವ್ದು ಬೇಕು? ಓಕೆ, ಅದೇ ಕೊಡ್ತೀವಿ ಬಿಡು. ಇದು
ಇಂಟರ್ವ್ಯೂ ತರ
ಹ್ಞೂ
ಮೇಡಮ್ಗೆ ಹೇಳ್ಬಿಟ್ಟು,
ಈಗ ಬೇಳೆ ಸಾರು ಹಾಕ್ ಮಾಡ.
ಹಾಂ,
ಮೇಡಮ್ಗೆ ಹೇಳ್ಬಿಟ್ಟು ಹುಟ್ಟು ಕಲ್ಯಾಣ ನಿಮ್ದು ಅಂತ ಇಂಟರ್ವ್ಯೂ.
ಒಟ್ಟು ಎಂಟು
ಊಟ ಮಾಡುವ ನೀನು.
ನಾವು ಮಾಡೋದು ಬೇಳೆ ಸಾರು ಅಣ್ಣ, ನಾವು ಖಾರ ಹಾಕಿಲ್ಲ ಅಣ್ಣ. ಅಪ್ಪರ ನುಡ್ಸ್ಬೇಡಿ.
ಬಜ್ಜಿ ಮಾಡ್ತಾ ಇದ್ದೀರಾ? ಬಜ್ಜಿ
ಚಿತ್ರಾನ್ನಕ್ಕೆ ಅಪ್ಪರ ನುಡ್ಸ್ಬೇಡಿ, ನೋಡಿರಿ ಏನು ಟೇಸ್ಟ್ ಇರಕ್ಕಿಲ್ಲ.
ಹಾಂ, ಈಗ ಸಾಯಂಕಾಲಕ್ಕೂ ಮಾಡ್ಕೊಡ್ತೀವಿ. ಇನ್ನೊಂದು ಪ್ಯಾಕೆಟ್ ತೊಗೊಂಡಿದ್ವಿ.
ಸಂಜೆಗೆ ಈರುಳ್ಳಿ ಬಜ್ಜಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಮಧ್ಯಪ್ರದೇಶದಲ್ಲಿದ್ದಾರಂತೆ. ಇವಾಗ ಈರುಳ್ಳಿ ಬಜ್ಜಿ ಮತ್ತು ಚಿತ್ರಾನ್ನ ಮಾಡ್ಕೊತಾ ಇದ್ದಾರೆ. ಹಿಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ, ಮಿಸ್ ಮಾಡಬೇಡಿ.